ಎಲ್ಲರ ಪ್ರಯತ್ನದಿಂದ ಜಿಲ್ಲಾ ಕೇಂದ್ರದಲ್ಲಿ ಕಾನೂನು ಕಾಲೇಜು ಆರಂಭ: ಸಂಸದ ಸುನೀಲ್ ಬೋಸ್. ಚಾಮರಾಜನಗರ ಜಿಲ್ಲೆ ಹಿಂದುಳಿದ ಜಿಲ್ಲೆಯಾಗಿದೆ. ಇಲ್ಲಿನ ವಿದ್ಯಾರ್ಥಿಗಳಿಗೆ ಅನುಕೂಲವಾಗಲಿ ಎನ್ನುವ ದೃಷ್ಟಿಯಿಂದ ಜಿಲ್ಲೆಯ ಎಲ್ಲ ಜನಪ್ರತಿನಿಧಿಗಳ ಪ್ರಯತ್ನದ ಫಲವಾಗಿ ಜಿಲ್ಲಾ ಕೇಂದ್ರದಲ್ಲಿ ಕಾನೂನು ಕಾಲೇಜು ಆರಂಭಕ್ಕೆ ಅನುಮೋದನೆ ದೊರೆತಿದೆ ಎಂದು ಸಂಸದ ಸುನೀಲ್ ಬೋಸ್ ಹೇಳಿದರು. ಜಿಲ್ಲಾಧಿಕಾರಿ ಶಿಲ್ಪಾ ನಾಗ್ ಅವರೊಂದಿಗೆ ಕಾಲೇಜಿಗೆ ಭೇಟಿ ನೀಡಿದ ಲೋಕಸಭಾ ಸದಸ್ಯರು ಕಾಲೇಜಿನಲ್ಲಿರುವ ಕೊಠಡಿಗಳು, ಲಭ್ಯವಿರುವ ಪೀಠೋಪಕರಣಗಳನ್ನು ವೀಕ್ಷಿಸಿದರು. ಕಾಲೇಜಿಗೆ ಇನ್ನೂ ಅಗತ್ಯವಿರುವ ಸೌಲಭ್ಯಗಳು, ಶೌಚಾಲಯ, ಕಟ್ಟಡ ಮೇಲ್ಛಾವಣಿ ದುರಸ್ತಿ ಹಾಗೂ ಪ್ರಸ್ತುತ ಕಟ್ಟಡಕ್ಕೆ ಆಗಬೇಕಿರುವ ಇತರೆ ಸೌಕರ್ಯಗಳ ಬಗ್ಗೆ ಕಾಲೇಜು ಪ್ರಾಂಶುಪಾಲರಾದ ಕೆಎಸ್ ಲಲಿತಾಬಾಯಿ ಅವರಿಂದ ಮಾಹಿತಿ ಪಡೆದರು. ಭೋಗಾಪುರ ವಸತಿ ಪ್ರಥಮ ದರ್ಜೆ ಕಾಲೇಜಿನ ಪೀಠೋಪಕರಣ ಕೊಡಿಸಿಕೊಡುವಂತೆ ಸಂಸದರಿಗೆ ಕಾಲೇಜು ಪ್ರಾಂಶುಪಾಲರಾದ ಡಾಕ್ಟರ್ ಪಿ ದೇವರಾಜ್ ಮನವಿ ಸಲ್ಲಿಸಿದರು. ಮುಂದಿನ ದಿನಗಳಲ್ಲಿ ಮಾಡಿಕೊಡುವುದಾಗಿ ಭರವಸೆ ನೀಡಿದರು. ನಂತರ ಸುದ್ದಿಗಾರರೊಂದಿಗೆ ಮಾತನಾಡಿ, ನೂತನವಾಗಿ ಪ್ರಾರಂಭವಾಗುತ್ತಿರುವ ಕಾನೂನು ಕಾಲೇಜಿನಲ್ಲಿ 3 ವರ್ಷದ ತರಗತಿ ಆರಂಭವಾಗಲಿದ್ದು, ಮುಂದಿನ ದಿನಗಳಲ್ಲಿ 5 ವರ್ಷದ ಕಾನೂನು ಪದವಿ ತರಗತಿಗಳು ಆರಂಭವಾಗಲಿವೆ. ಪ್ರಸ್ತುತ ಆರಂಭದಲ್ಲಿ ಕೇವಲ 3 ವರ್ಷದ ಕಾನೂನು ಪದವಿ ತರಗತಿಗಳು ಆರಂಭವಾಗಲಿದೆ. ಮುಂದಿನ ದಿನಗಳಲ್ಲಿ 5 ವರ್ಷದ ಕಾನೂನು ಪದವಿಯೂ ಸಹ ಆರಂಭವಾಗಲಿದೆ. ಇದರಿಂದ ಜಿಲ್ಲೆಯ ವಿದ್ಯಾರ್ಥಿಗಳಿಗೆ ಹೆಚ್ಚಿನ ಅನುಕೂಲವಾಗಲಿದೆ ಎಂದು ಹೇಳಿದರು. ಕಾಲ್ತುಳಿತ ಸಾವು ಪ್ರಕರಣಕ್ಕೆ ರಾಜಕೀಯ ಬೆರೆಸುವುದು ಬೇಡ. ಬೆಂಗಳೂರಿನಲ್ಲಿ ನಡೆದ ಕಾಲ್ತುಳಿತ ಸಾವು ಪ್ರಕರಣಕ್ಕೆ ರಾಜಕೀಯ ಬೆರೆಸುವುದು ಬೇಡ ಎಂದು ಸಂಸದ ಸುನೀಲ್ ಬೋಸ್ ಹೇಳಿದರು. ಆರ್ಸಿಬಿ ಐಪಿಎಲ್ ಚಾಂಪಿಯನ್ ಆದ ಹಿನ್ನೆಲೆಯಲ್ಲಿ ಸಂಭ್ರಮಾಚರಣೆ ಸಿದ್ಧತೆಗೆ ಕಡಿಮೆ ಸಮಯವಿತ್ತು. ಸಂಭ್ರಮಾಚರಣೆಗೆ ಇಷ್ಟೊಂದು ಜನ ಸೇರಲಿದ್ದಾರೆ ಎನ್ನುವುದು ಯಾರೂ ಸಹ ಊಹಿಸಿರಲಿಲ್ಲ. ಆದರೆ ಆ ಸಂಭ್ರಮಾಚರಣೆಯಲ್ಲಿ ಕಾಲ್ತುಳಿತ ನಡೆದು ಚಿಕ್ಕ ಚಿಕ್ಕ ಮಕ್ಕಳು ಜೀವ ಕಳೆದುಕೊಂಡಿದ್ದಾರೆ. ಈ ವಿಚಾರದಲ್ಲಿ ಒಬ್ಬರ ಮೇಲೆ ಒಬ್ಬರು ರಾಜಕೀಯ ಮಾಡುವುದು ಬೇಡ ಎಂದರು. ಮಕ್ಕಳನ್ನು ಕಳೆದುಕೊಂಡ ನೋವು ಅವರ ತಂದೆ ತಾಯಿಗಳಿಗೆ ಮಾತ್ರ ಗೊತ್ತು. ಇಂತಹ ಪರಿಸ್ಥಿತಿಯಲ್ಲಿ ಯಾರೂ ಕೂಡ ರಾಜಕೀಯ ಮಾಡುವುದು ಬೇಡ. 18 ವರ್ಷಗಳ ಬಳಿಕ ಐಪಿಎಲ್ ಚಾಂಪಿಯನ್ ಆದ ಆರ್ಸಿಬಿಯ ಸಂಭ್ರಮಾಚರಣೆಯಲ್ಲಿ ಇಂತಹ ದುರಂತ ನಡೆಯಲಿದೆ ಎಂದು ಯಾರೂ ಸಹ ಭಾವಿಸಿರಲಿಲ್ಲ. ಇದಕ್ಕೆ ವಿಷಾದ ವ್ಯಕ್ತಪಡಿಸುತ್ತೇವೆ ಎಂದು ಹೇಳಿದರು. ಈ ಸಂದರ್ಭದಲ್ಲಿ ಕಾಡಾಧ್ಯಕ್ಷ ಪಿ ಮರಿಸ್ವಾಮಿ, ತಹಶೀಲ್ದಾರ್, ಎನ್ಎಸ್ಯುಐ ಜಿಲ್ಲಾಧ್ಯಕ್ಷ ಮೋಹನ್ ನಗು, ಮುಖಂಡರಾದ ಗಣೇಶ ಪ್ರಸಾದ್, ಕಗ್ಗಲವಾಡಿ ಚಂದ್ರು ಇತರರು ಹಾಜರಿದ್ದರು. ವರದಿ ಹೋಮನಂಜುಂಡನಾಯಕ, ಚಾಮರಾಜನಗರ.
ನನ್ನ ಮನವಿ ಅನ್ನೋಕ್ಕಿಂತ ಹೆಚ್ಚಾಗಿ ಇಲ್ಲಿ ಎಲ್ಲರೂ ಕೂಡ ಈ ಜಿಲ್ಲೆ ಹಿಂದುಳಿದ ಒಂದು ಜಿಲ್ಲೆ, ಇದಕ್ಕೆ ವಿದ್ಯಾರ್ಥಿಗಳಿಗೆ ಅನುಕೂಲ ಆಗಲಿ ಅಂತೇಳಿ ಅನುಕೂಲ ಆಗಲಿ ಅಂತೇಳಿ ಎಲ್ಲರ ಪ್ರಯತ್ನ ಪಟ್ಟಂಥದ್ದು. ಇಲ್ಲೊಂದು ಲಾ ಕಾಲೇಜು ಬರಬೇಕು ಅಂತ ಎಲ್ಲರೂ ಕೂಡ ಪ್ರಯತ್ನ, ಅದರ ಫಲವಾಗಿ ಇವತ್ತು ಅನುಮೋದನೆ ಸಿಕ್ಕಿದೆ. ಅದರಿಂದ ಭಾಳ ಮಕ್ಕಳಿಗೆ ಅನುಕೂಲ ಆಗುತ್ತೆ. ಯಾಕೆಂದರೆ ನಮ್ಮ ಮಕ್ಕಳು ಬೇರೆ ಬೇರೆ ಕಡೆ ಕಾನೂನು ಪದವಿ ಓದೋಕ್ಕೆ ಹೋಗ್ತಿದ್ದಂಥದ್ದು ಇಲ್ಲೇ ಜಿಲ್ಲೆಯಲ್ಲೇ ಆಗಿರೋದ್ರಿಂದ ಅವ್ರಿಗೆ ಹೆಚ್ಚು ಅನುಕೂಲ ಆಗುತ್ತೆ. ಅವರು ಕೂಡ ಕಾನೂನು ಬಗ್ಗೆ ಅರಿವು ಮೂಡುವಂಥ ಕೆಲಸವನ್ನು ಮಾಡ್ತಾರೆ.
ಸರ್, ಕಾಲ್ತುಳಿತ ಪ್ರಕರಣ ಕಾಂಗ್ರೆಸ್ ಸರ್ಕಾರದ ಹೊಣೆ ಅಂತ ಹೇಳ್ತಾರೆ, ಹೆಂಗೆ ಸರ್?
ಅಂದರೆ ಅದು ಕಾನೂನು ಸರ್ಕಾರ ಹೊಣೆ ಅಂತ ಹೆಚ್ಚಾಗಿ ಹೇಳಿ ನನ್ನ ಒಂದು ಅನಿಸಿಕೆ ಏನು ಅಂದರೆ, ಅವ್ರಿಗೆ ಅರೇಂಜ್ಮೆಂಟ್ ಮಾಡ್ಕೊಳ್ಳೋಕ್ಕೆ ಭಾಳ ಕಡಿಮೆ ಸಮಯ ಸಿಕ್ತು ಅಂತ ಹೇಳಿ ಇದ್ದದ್ದು. ಆದರೆ ಯಾರು ಕೂಡ ಇಷ್ಟು ಜನ ಸೇರ್ತಾರೆ ಅನ್ನೋದು ಕೂಡ ಯಾರು ಕೂಡ ಊಹಿಸಿರಲಿಲ್ಲ. ಆದರೆ ಅದಕ್ಕೆ ನಿಜವಾಗ್ಲೂ ವಿಷಾದ ವ್ಯಕ್ತಪಡಿಸ್ತೀನಿ. ಅಂತ ಮಕ್ಕಳುಗಳು, ಚಿಕ್ಕ ಚಿಕ್ಕ ಮಕ್ಕಳುಗಳು ಕಾಲ್ತುಳಿತಕ್ಕೆ ಬಲಿಯಾಗಿದ್ದಾರೆ. ಇದು ಒಬ್ಬರ ಮೇಲೆ ಒಬ್ಬರು ರಾಜಕೀಯ ಮಾಡೋದು ಬಿಟ್ಟು ನಾವು, ಯಾಕೆಂದರೆ ಯಾರು ಕೂಡ ಮಕ್ಕಳುಗಳು ಕಳ್ಕೊಂಡ್ಮೇಲೆ ಆ ತಂದೆ ತಾಯಿಗಳ ನೋವು ಅವ್ರಿಗೆ ಅರ್ಥ ಆಗುವಂಥದ್ದು. ಅದರಿಂದ ಹೆಚ್ಚು ರಾಜಕೀಯ ಮಾಡ್ದೇನೆ ಮುಂದೆ ಈ ರೀತಿ ಆಗ್ದೇನೆ, ಯಾಕೆ ಒಳ್ಳೆ RCB ಗೆದ್ದ ಖುಷಿನ, 18 ವರ್ಷ ಗೆದ್ದ ಖುಷಿ ಈ ಥರ ದುರಂತದಲ್ಲಿ ಆಗತ್ತೆ ಅಂತ ಯಾರು ಕೂಡ ಭಾವಿಸಿಲ್ಲ.
18 ವರ್ಷಗಳ
ಆ ಘಟನೆಗೆ ವಿಷಾದ ವ್ಯಕ್ತ.
ಈಗ LLB ಆಗಿದೆ, BLLB ಆಗಿಲ್ಲ ಸರ್. BLLB
sir, ಈಗ ಇದು 3 ಇಯರ್ಸ್ ಕೋರ್ಸ್ ಸರ್ ಪದವಿಗೆ ಮಾಡ್ತಿದ್ದಾರೆ.
3 years course,
ಈಗ PUCಯಿಂದ
3 years course,
4 years
ಮಾಡಬೇಕು ಅಂತ 5 ಇಯರ್ಸ್ಗೆ.
3 years course ಆಗಿದೆ, 5 ಇಯರ್ಸ್ ಕೋರ್ಸು ಆಗಿದೆ.
course ಆಗಿಲ್ಲ.
ಹಾಂ, ಇಲ್ಲ ಸರ್,
ನೀವು ತಪ್ಪು ಮಾಹಿತಿ.
ಇಲ್ಲ ಸರ್,
ಅಲ್ಲ, 4 ಇಯರ್ಸ್ ಕೋರ್ಸ್ ಅಡ್ಮಿಷನ್ ನಡೀತಾ ಇದೆ.
ಈಗ 3 ಇಯರ್ಸ್ ಸರ್ ಈಗ ಆಗಿರೋದು BA sir ಪದವಿಗೆ.
3 ವರ್ಷದ್ದೊಂದು,
ಹಾಂ ಸರ್, 5 ಇಯರ್ಸ್ ಆಗಿಲ್ಲ
5 ಇಯರ್ಸ್ ಇಲ್ಲ ಸರ್ ಈಗ.
5 ವರ್ಷದಣ್ಣ.
ಸರ್. 5 ವರ್ಷದ
5 ವರ್ಷದಣ್ಣ
PU sir, PUC basic sir, PU basic ಆಗಿಲ್ಲ.
PUC 5 ವರ್ಷದ್ದಾಗಿಲ್ಲ.
ಈಗ ಕೇಳಿ, 3 ವರ್ಷದ್ದು ಆಗಿದೆ ಅಲ್ವಾ?
ಆಗಿದೆ ಅಣ್ಣ.
ಇದು ಫಸ್ಟ್ ಶುರು ಆಗಲಿ, ಮತ್ತೆ ನಾವು, ಯಾಕಂದರೆ ನಾವು ಇದು ಸೆಂಟ್ರಲ್ ಇದರಿಂದ ಬಾರ್ ಕೌನ್ಸಿಲಿಂದ ಅವರು ಅನುಮತಿ ಕೊಡಬೇಕು, ಅದನ್ನು ಕೂಡ ನಾವು ಮಾತಾಡಿ ಚರ್ಚೆ ಮಾಡಿ ಅದು ಕೂಡ ಬರೋ ರೀತಿ ಮಾಡ್ತೀವಿ.
ಯಾಕೆಂದ್ರೆ ಸರ್, ಡಿಗ್ರಿ ಕಾಲೇಜ್ಗಳು ಕಡಿಮೆ, PUCಯಿಂದ ಅಡ್ಮಿಷನ್ ಆಗೋರು ಜಾಸ್ತಿ.